ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಸಹಜ ಸ್ಥಿತಿಗೆ ಮರಳಿದ ಬಾಗಲಕೋಟೆ ಕಿಲ್ಲಾ ಓಣಿ ಬಂಕಾ ಮಸೀದಿ ಸುತ್ತಮುತ್ತ ಭಾರೀ ಭದ್ರತೆ. ಇತ್ತ ಶಾಂತಿ ಸಭೆಗೆ ಮುಸ್ಲಿಂ ಸಮುದಾಯ ಗೈರು. ಸ್ನೇಹಮಯಿ ಕೃಷ್ಣಗೆ ಶಾಕ್ ಮೇಲೆ ಶಾಕ್. ಬೆಂಗಳೂರಿನಲ್ಲಿ ಬಂಧನ, ಮೈಸೂರಿನಲ್ಲಿ ಮನೆ ತಲಾಶ್. ಸಿಸಿಬಿಯಿಂದ ದಾಖಲೆಗಳು ವಶಕ್ಕೆ. ಸ್ನೇಹಮಯಿ ಬಂಧನ ಆಗಿತ್ತು ನನಗೆ ಗೊತ್ತಿಲ್ಲ, ಆಧಾರರಹಿತ ಆರೋಪ ಮಾಡಿದರೆ ಶಿಕ್ಷೆ ಆಗಬೇಕು. ಸಿಸಿಬಿ ಕ್ರಮ ಸಮರ್ಥಿಸಿಕೊಂಡ ಯತೀಂದ್ರ ಸಿದ್ದರಾಮಯ್ಯ. ಮೆಟ್ರೋ ಡ್ರೈವರ್ಲೆಸ್ ರೈಲಿಗೆ ಆರಂಭದಲ್ಲೇ ವಿಘ್ನ. ಯೆಲ್ಲೋ ಲೈನ್ ಸಂಚಾರದ ವೇಳೆ ಹಳಿ ತಪ್ಪಿದ ಟ್ರೈನ್. ಹೆಬ್ಬಗೋಡಿ ಡಿಪೋದಲ್ಲಿ ಘಟನೆ. ಅನೈತಿಕ ಸಂಬಂಧದ ದ್ವೇಷಕ್ಕೆ ಭೀಕರ ಹತ್ಯೆ. 48 ಗಂಟೆಯೊಳಗೆ 6 ಮಂದಿ ಕಾಕಿ ಬಲೆಗೆ. ಡಿಗ್ಯಾಂಗ್ ಕೇಸ್ ರೀತಿ ಭೇದಿಸಿದ ಮೊಳಕಾಲ್ಮೂರು ಪೊಲೀಸ್.